ಯಾಕೆ ನೀರ್ ಬರ್ತಾ ಇಲ್ಲ?
ಬೀದರ್ ನ ಬಸ್ ನಿಲ್ದಾಣಕ್ಕೆ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀ ಚೌಧರಿ ದಿಢೀರ್ ಭೇಟಿ ನೀಡಿ ಪರಿಶೀಲಿಸಿದ್ರು. ಮಹಿಳಾ ಪ್ರಯಾಣಿಕರ ಕುಂದುಕೊರತೆ ಆಲಿಸಿದ ಅವರು, ಬಸ್ ನಿಲ್ದಾಣದಲ್ಲಿ ಮೂಲ ಸೌಕರ್ಯ ಕೊರತೆ ಇದೆ, ಕುಡಿಯುವ ನೀರಿಲ್ಲ, ಶೌಚಾಲಯ ವ್ಯವಸ್ಥೆ ಇಲ್ಲ, ಮಗುವಿಗೆ ಹಾಲುಣಿಸುವ ಕೇಂದ್ರ, ಸಿಸಿಟಿವಿಯನ್ನ ಪರಿಶೀಲಿಸಿದ್ರು. ಬಸ್ ನಿಲ್ದಾಣದ ಅವ್ಯವಸ್ಥೆ ಕಂಡು division traffic controller I G Biradar ಅವರಿಗೆ ತರಾಟೆ ತೆಗೆದುಕೊಂಡ್ರು. ಬಸ್ ನಿಲ್ದಾಣದಲ್ಲಿ ಪ್ರಯಾಣಿಕರಿಗೆ ಸರಿಯಾದ ವ್ಯವಸ್ಥೆ ಇಲ್ಲ. ಡಿ ದರ್ಜೆ ನೌಕರರಿಗೆ ಯಾವುದೇ ಸೌಲಭ್ಯ ಕೊಡದೆ ಕಡಿಮೆ ಸಂಬಳಕ್ಕೆ ದುಡಿಸಿಕೊಳ್ಳುತ್ತಿದ್ದಾರೆ. ಮಗುವಿಗೆ ಹಾಲುಣಿಸುವ ಕೇಂದ್ರದಲ್ಲಿ ತೊಟ್ಟಿಲಿಲ್ಲ, ಎಲ್ಲ ಧೂಳು ಹಿಡಿದಿದೆ. ಶುದ್ಧ ಕುಡಿಯುವ ನೀರಿನ ಘಟಕವಿದ್ರೂ ಚಾಲ್ತಿಯಲ್ಲಿಲ್ಲ. ಬಸ್ ನಿಲ್ದಾಣದ ನಿರ್ವಹಣೆಗೆ ಸಾಕಷ್ಟು ಹಣ ಬಂದ್ರೂ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ ಗೊತ್ತಾಗಿಲ್ಲ ಅಂತ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮೀ ಚೌಧರಿ ಬೇಸರ ವ್ಯಕ್ತಪಡಿಸಿದ್ರು.
ಅಲ್ಲಿಗೂ ಬಸ್ಸಸ್ ಇಲ್ಲ. ಮತ್ತೆ ತಮ್ಮ ಏನ್ ಹೇಳ್ಬೇಕ್ರು? ಹಾ, ಗುಂಪ ಅಲ್ಲ?
ಮಾರ್ನಿಂಗ್ ಟೈಮ್ ಬಸ್ ಕಡಿಮೆ ಇದೆ ಮೇಡಮ್.
ಹಾ, ಮೈಲೂರ್ಗೂ ಬಸ್ ಇಲ್ಲ.
ಮೈಲೂರ್ನು ಬಸ್ ಇಲ್ಲ. ಬಂದ್ರೆ ಮೂರ್ ಮೂರ್ ನಾಲ್ಕು ನಾಲ್ಕು ಒಂದ್ಸಲ ಬರ್ತದ್ರಿ, ಒಂದೊಂದ್ಸಲ One of our.
ರಿಪೋರ್ಟರ್ ಇದ್ದೇನ್ರಿ. ಬರ್ತಾ ತೋರಿ.
ಹಲೋ, ಏನ್ ಹೆಸರು ನಿಮ್ದು? ಹಲೋ, ಏನ್ರಿ ಏನ್ರಿ ಎಲ್ಲಿ ನಿಮ್ ಡಿ ಸಿ ಅಲ್ಲಿ? K S R T C D C ಅವರು ಕೊಡ್ರಿ ಫೋನ್. ಈಗ ಇಮಿಡಿಯೇಟ್ಲಿ ಮಾಡ್ಬೇಕ್ರಿ. ನಾನು K S R T C bus stand ಅಲ್ಲಿ ಇದೀನ್ರಿ. ಪಟ್ನೆ ಮಾಡ್ಬೇಕ್ರಿ ನನಗೆ. ಹಾ, ಮತ್ತ ಬಸ್ ಒಳಗ ನೀವ್ ಇಷ್ಟು ಜನ ಹತ್ತೀರಲ್ಲ, ತ್ರಾಸ ಆಗುದಿಲ್ಲ? ಅಂದ್ರೆ ಇದಾದ್ಮೇಲೆ ಇನ್ನೊಂದು ಅಂದ್ರೆ ಬಸ್ ಇಲ್ಲ, ಹಾ, ಕಾಯ್ಬೇಕಾಗ್ತದ.
ಇಲ್ಲ.
ಗ್ಯಾರಂಟಿ ಇಲ್ಲ ಎಷ್ಟೊತ್ತಿಗೆ ಬರುತ್ತೆ ಅಂತ. ಈ ಟೈಮಿಗೆ ಈ ಬಸ್ ಇದೆ ಅಂತಾರಲ್ಲ, ಅದೆಲ್ಲ ಇಲ್ವಾ? ಹಾ, ಟೈಮಿಂಗ್ ಪ್ರಕಾರ ಬಸ್ಸೇ ಇಲ್ಲ. ಆಫೀಸರ್ ಆರ್ ಕೊಟ್ಟು, ಪ್ಯೂರಿಫೈಯರ್ ಕೊಟ್ಟು, ಇಷ್ಟೆಲ್ಲ ಸಾವಿರಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಾರಲ್ರಿ. ನೀರ್ ಯಾಕೆ ಹೊರ ಬರಲಾಗದ? ನೀವ್ ಯಾಕೆ ಚೆಕ್ ಮಾಡಿಲ್ಲ? ಯಾಕೆ ನೀರ್ ಬರ್ತಾ ಇಲ್ಲ? ಹಾಗೆ ಹೇಳ್ತೀನಿ ನಾ, ಒಂದು ಕಂಪ್ಲೇಂಟ್ ಬರ್ಬಾರ್ದು. ನಾನು ಬರಿತೀನಿ, ಡಿ ಸಿ ಬರಿತೀನಿ, ಮತ್ತೆ ನಿಮ್ಮ ಸಾರಿಗೆ ಇಲಾಖೆ ಆಯುಕ್ತರಿಗೂ ಬರಿತೀನಿ.